Dear friends, welcome to my channel ಬದುಕಿನ ಭರವಸೆಗಳು. ನಿಜ ಶರಣ ಅಂಬಿಗರ ಚೌಡಯ್ಯನವರ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ವಚನ ಹೀಗಿದೆ. ಅಂಬಿಗನು ಜಗದೊಳಗೆ ಇಂಬಿಲೋಲಾಡುವನು ತುಂಬಿದ ಸಾಗರದೊಳಗೆ ನೋಡಯ್ಯ. ಅಂಬಿಗನು ಜಗದೊಳಗೆ ಇಂಬಿಲೋಲಾಡುವನು ತುಂಬಿದ ಸಾಗರದೊಳಗೆ ನೋಡಯ್ಯ. ನಿಂದ ದೋಣಿಯ ನೇರಿದಂದಿನ ಹುಟ್ಟ ಕಂಡವರಂದವರಿದಾತ ತೋಳ ಸುತ್ತಿದ್ದನು. ನಿಂದ ದೋಣಿಯ ನೇರಿದಂದಿನ ಹುಟ್ಟ ಕಂಡವರಂದವರಿದಾತ ತೋಳ ಸುತ್ತಿದ್ದನು. ಛಂದಗೆಟ್ಟವರೆಲ್ಲ ಬಂದೇರಿ ದೋಣಿಯನು ಶಿವನೊಂದೇ ಠಾವಿಗೊಯ್ದಿಳುಹುವೆನೆಂದ ಎಂದಂಬಿಗ ಚೌಡಯ್ಯ. ಈ ವಚನದಲ್ಲೂ ಕೂಡ ಅಂಬಿಗರ ಚೌಡಯ್ಯನವರು ತಮ್ಮ ಕಾಯಕವನ್ನೇ ಆಧ್ಯಾತ್ಮ ಸಾಧನೆಗೆ ಹೋಲಿಸಿ ಹೇಳ್ತಾ ಹೋಗ್ತಾರೆ. ಈ ಜಗತ್ತು ಅನ್ನುವಂತಹ ನೀರು ತುಂಬಿದ ಒಂದು ಮಹಾಸಮುದ್ರ, ಈ ಜಗತ್ತು ಒಂದು ನೀರು ತುಂಬಿದಂತಹ ಒಂದು ಮಹಾಸಮುದ್ರ. ಇದರ ಮೇಲೆ ದೋಣಿ ನಡೆಸುವಾತ ಆ ಭಗವಂತ. ಅವನು ಬಹಳ ಸಂತೋಷದಿಂದ, ಅಂದರೆ ಇಂಬಿಲೋಲಾಡುವನು ಅಂದರೆ ಬಹಳ ಸಂತೋಷದಿಂದ ಈ ವೃತ್ತಿಯನ್ನು ನಿರ್ವಹಿಸ್ತಾ ಇದ್ದಾನೆ. ಅವನು ಈ ದೋಣಿಯನ್ನು ಏರುವವರ ಇಡೀ ಜಾತಕವನ್ನೇ ತಿಳಿದಿರುತ್ತಾನೆ. ಅಂದರೆ ಅವರು ಯಾರು, ಎಂಥವರು, ಯಾವ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಅವರ ಪಾಪಕರ್ಮಗಳೇನು ಅನ್ನುವ ಎಲ್ಲ ವಿಷಯಗಳು ಆ ದೋಣಿ ನಡೆಸುವಂತಹ ಭಗವಂತನಿಗೆ ಭಗವಂತನು ತಿಳಿದುಕೊಂಡಿದ್ದಾನೆ ಅಂತ ಹೇಳ್ತಾ, ಛಂದಗೆಟ್ಟವರೆಲ್ಲ ಅಂದರೆ ಛಂದಗೆಟ್ಟವರೆಲ್ಲ ಬಂದೇರಿ ದೋಣಿಯನು ಅಂದರೆ ಛಂದಗೆಟ್ಟವರೆಲ್ಲ ಅಂದರೆ ಹಾದಿ ತಪ್ಪಿದವರು, ದಿಕ್ಕು ತಪ್ಪಿದವರು ಅಂತ ಇಲ್ಲಿ ನಾವು ಅಂದ್ಕೊಳ್ಬಹುದು. ಛಂದಗಟ್ ಛಂದಗೆಟ್ಟವರೆಲ್ಲ ಬಂದೇರಿ ದೋಣಿಯನು ಅಂದರೆ ಛಂದಗೆಟ್ಟವರೆಲ್ಲ ಬಂದು ಈ ದೋಣಿಯನ್ನು ಹತ್ತಿ, ಈ ದೋಣಿಯನ್ನು ಏರಿ, ನಾನು ನಾನು ಅಂಬಿಗನಾದಂತಹ ನಾನು ನಿಮ್ಮನ್ನೆಲ್ಲ ಶಿವನಿರುವ ಜಾಗಕ್ಕೆ ತಲುಪಿಸುತ್ತೇನೆ ಅಂತ ಅಂಬಿಗರ ಚೌಡಯ್ಯನವರು ಈ ವಚನದ ಮೂಲಕ ಭಗವಂತ ನಾವು ಮಾಡುವ ಪಾಪ ಕರ್ಮಾದಿಗಳ ಫಲಾಫಲಗಳ ಮೇಲೆ ನಮ್ಮ ಇರವನ್ನು ನಿಶ್ಚಯಿಸ್ತಾನೆ ಅಂತ ಈ ವಚನದ ಮೂಲಕ ನಮಗೆ ತಿಳಿಸ್ತಾರೆ. ಇನ್ನೊಂದು ವಚನವನ್ನು ನೋಡೋದಾದರೆ, ತಟಾಕ ಒಡೆದಡೆ ಕಟ್ಟು ಒಡೆವುದಲ್ಲದೆ ಅಂಬುಧಿ ತುಂಬಿ ಮೇರೆ ದಪ್ಪಿದಲ್ಲಿ ಕಟ್ಟಿಂಗೆ ಹಿಂಗಿ ನಿಂದುದುಂಟೆ. ಅರಿಯದವಂಗೆ ಅರಿಕೆಯ ಹೇಳಿದಡೆ ಅರಿವನಲ್ಲದೆ ಅರಿದು ಮರೆದವಂಗೆ ಬೇರೊಂದೆಡೆಯ ಹೇಳಿಹೆನೆಂದಡೆ ಕಡೆನಡು ಮೊದಲಿಲ್ಲವೆಂದನಂಬಿಗ ಚೌಡಯ್ಯ. ಅಂದರೆ ಮಲಗಿರುವವನನ್ನು ಎಬ್ಬಿಸಬಹುದು, ಆದರೆ ಮಲಗಿದಂತೆ ನಟಿಸುವವನನ್ನು ಎಬ್ಬಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ತಿಳುವಳಿಕೆ ಇಲ್ಲದಂತಹ ಮುಗ್ಧರಿಗೆ ಬುದ್ಧಿ ಹೇಳಬಹುದು, ಆದರೆ ತಿಳುವಳಿಕೆ ಇದ್ದು ಪಾಲಿಸದವರಿಗೆ, ಮರೆತವರಿಗೆ ಹೇಗೆ ಬುದ್ಧಿ ಹೇಳೋದು? ಅವರು ಕೇಳೋದಿಲ್ಲ ಅನ್ನೋದು ಈ ವಚನದ ತಾತ್ಪರ್ಯ. ಆ ಕೆರೆ ಕಟ್ಟೆಗಳ ಏರಿ ಒಡೆದು ಹೋದರೆ ಮತ್ತೆ ಕಟ್ಟಿ ನೀರನ್ನು ನಿಲ್ಲಿಸಬಹುದು. ಆದರೆ ಸಮುದ್ರದ ನೀರು ಹೆಚ್ಚಾಗಿ, ಅಂಬುಧಿ ಅಂದರೆ ಇಲ್ಲಿ ಸಮುದ್ರ ಅಂತ ಅರ್ಥ, ಸಮುದ್ರದ ನೀರು ಹೆಚ್ಚಾಗಿ ತನ್ನ ಗಡಿಯನ್ನು, ತನ್ನ ಮೇರೆಯನ್ನು ದಾಟಿ ಹೊರಬಂದರೆ ಸಮುದ್ರಕ್ಕೆ ಕಟ್ಟಿಯೇ ಕಟ್ಟಿ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಅರಿಯದವನಿಗೆ, ತಿಳುವಳಿಕೆ ಇಲ್ಲದವನಿಗೆ ಬುದ್ಧಿ ಹೇಳಿದರೆ ಅವನು ಅರಿತುಕೊಳ್ತಾನೆ, ತಿಳಿದುಕೊಳ್ತಾನೆ. ಆದರೆ ಅರಿತು ಮರೆತವನಿಗೆ, ಗೊತ್ತಿದ್ದೂ ಪಾಲಿಸದವನಿಗೆ ಬೇರೊಂದು ವಿಚಾರವನ್ನು ಹೇಳಿದರೆ ಕೇಳುತ್ತಾನೆಯೇ? ಇಂತಹ ಕೆಲಸ ವ್ಯರ್ಥ, ಅದನ್ನು ಮಾಡಬಾರ್ದು ಅನ್ನೋದು ಈ ವಚನದ ಅಂಬಿಗರ ಚೌಡಯ್ಯನವರ ಸಾರ ಅಂತ ಹೇಳಬಹುದು. ಆತ್ಮೀಯರೇ, ಈ ವಿಡಿಯೋ ತಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೆಯದೆ ಕಮೆಂಟ್ ಮಾಡಿ ಮತ್ತು ಇನ್ನಷ್ಟು ಇಂತಹ ವಚನಗಳ ವಿಶ್ಲೇಷಣೆಗಾಗಿ ನನ್ನ ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.